12ನೇ ಶತಮಾನದಲ್ಲಿ ಜನಿಸಿದಂಥ ಮಹಾನ್ ವಚನಕಾರ ಹಾಗೂ ಸಮಾಜ ಸುಧಾರಕರಾದ ಶ್ರೀ ಜಗಜ್ಯೋತಿ ಬಸವಣ್ಣವರು ಐಕ್ಯವಾದ ಸ್ಥಳಕ್ಕೆ ನಾವಿಂದು ಬಂದಿದ್ದೇವೆ. ಶ್ರೀ ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಜನಿಸಿದಂಥ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದರು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನೆ ಕಾಲೇ ಕಂಬ ಎನ್ನ ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕೇಳುವಂಟು ಜಗಮಕ್ಕಳವಿಲ್ಲ. ಕೂಡಲ ಸಂಗಮ ಸ್ಥಳ ಇದು ಉತ್ತರ ಕರ್ನಾಟಕದಲ್ಲಿ ಬರುವಂಥ ಒಂದು ಪ್ರಸಿದ್ಧವಾದ ಯಾತ್ರಾ ಸ್ಥಳವಾಗಿದೆ. ಇದು ಅಣ್ಣ ಬಸವಣ್ಣವರು ಐಕ್ಯವಾದ ಸ್ಥಳವಾಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುತ್ತದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂಥ ಪ್ರಸಿದ್ಧವಾದ ಯಾತ್ರಾ ಸ್ಥಳಗಳಲ್ಲಿ ಇದು ಒಂದಾಗಿದೆ. ಈ ಮಹಾದ್ವಾರವನ್ನು ದಾಟಿದ ಮೇಲೆ ನಮಗೆ ಇಲ್ಲಿ ಸಿಗುವುದು ಸಂಗಮೇಶ್ವರ ದೇವಾಲಯ. ಈ ಸಂಗಮೇಶ್ವರ ದೇವಾಲಯವನ್ನು ಚಾಲುಕ್ಯರು ನಿರ್ಮಿಸಿದ್ದಾರೆ ಎಂದು ನಂಬಲಾಗುತ್ತದೆ. ಇದು ಕೂಡಲ ಸಂಗಮ ಸಂಗಮೇಶ್ವರ ದೇವಾಲಯವನ್ನು ಮೊದಲು ನಾವು ಭೇಟಿಯಾಗಿ ನಂತರ ಬಸವಣ್ಣವರು ಐಕ್ಯವಾದ ಸ್ಥಳಕ್ಕೆ ಹೋಗಬೇಕಾಗುತ್ತದೆ. ಈ ದೇವಾಲಯವನ್ನು 13ನೇ ಶತಮಾನದಲ್ಲಿ ಚಾಲುಕ್ಯರು ನಿರ್ಮಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ಸಂಪೂರ್ಣವಾಗಿ ಗ್ರಾನೈಟ್ ಕಲ್ಲಿನಲ್ಲಿ ರಚಿಸಲಾಗಿದ್ದು ಹಾಗೂ ಅದ್ಭುತವಾದ ಶಿಲ್ಪಕಲೆಯನ್ನು ಇಲ್ಲಿ ನೋಡಬಹುದಾಗಿದೆ. ಬಹಳ ಸುಂದರವಾಗಿ ಈ ಗುಡಿಯನ್ನು ಆಗಿನ ಶಿಲ್ಪಿಗಳು ಕೆತ್ತಿದ್ದಾರೆ. ಹಾಗೆ ನಾವು ಈ ಮಂದಿರದ ಒಳಗಡೆ ನೋಡಬೇಕಾದರೆ 4 ಕಂಬಗಳಿಂದ ಒಂದು ಹೊಂದಿರುವಂಥ ಒಂದು ಸಭಾಮಂಟಪವಿದ್ದು, ಆ ಸಭಾಮಂಟಪದ ಮುಂದೆ ಗರ್ಭಗುಡಿ ಇದೆ. ಗರ್ಭಗುಡಿಯಲ್ಲಿ ಸೋಮಲಿಂಗೇಶ್ವರ ಮೂರ್ತಿಯನ್ನು ನೋಡಬಹುದು. ಈ ದೇವಾಲಯದ ದರ್ಶನವನ್ನು ಪಡೆದು ಮುಂದೆ ನಾವು ಬಸವಣ್ಣವರು ಐಕ್ಯವಾದ ಸ್ಥಳಕ್ಕೆ ಹೋಗಬೇಕಾಗುತ್ತದೆ. ಇಲ್ಲಿಂದ ನಾವು ಬಸವಣ್ಣವರು ಐಕ್ಯವಾದ ಸ್ಥಳಕ್ಕೆ ಹೋಗುವ ಒಂದು ದಾರಿ ಇದು. ಹೀಗೆ ನೋಡ್ತಾ ಇದ್ದೀರಲ್ಲ, ಇದರ ಮೂಲಕ ನಾವು ಇಲ್ಲಿ ಒಳಗೆ ಇಳಿದು ಹೋಗಲು ಮೆಟ್ಟಿಲುಗಳಿವೆ. ಈ ಮೆಟ್ಟಿಲುಗಳ ಮುಖಾಂತರ ನಾವು ಕೆಳಗೆ ಇಳಿದು ಹೋಗಲು ಅವಕಾಶವಿದೆ. ಇಲ್ಲಿ ಇಳಿದು ಹೋದ ಮೇಲೆ ನಮಗೆ ಅಲ್ಲಿ ಸಿಗುತ್ತದೆ ಬಸವಣ್ಣವರು ಐಕ್ಯವಾದ ಸ್ಥಳ. ನೋಡಿ, ಮೇಲಿಂದ ನೋಡಿದಾಗ ಕೆಳಗಿನ ವ್ಯೂ ಯಾವ ಥರ ಕಾಣುತ್ತದೆ. ಈಗ ನೋಡ್ತಾ ಇದ್ದೀರಲ್ಲ, ಅದುವೇ ನೋಡಿ ಬಸವಣ್ಣವರು ಐಕ್ಯವಾದ ಸ್ಥಳವಾಗಿದೆ.
ನಾವು ಇಲ್ಲಿಂದ ಕೆಳಗೆ ಇಳಿದು ಹೋದಾಗ ಕಪ್ಪು ಶಿಲೆಯ ಕಂಬಗಳನ್ನು ಒಳಗೊಂಡಿರುವ ದೇವಾಲಯದಲ್ಲಿ ಶಿವಲಿಂಗವನ್ನು ನೋಡುತ್ತೇವೆ. ಈ ಶಿವಲಿಂಗವೇ ಜಗಜ್ಯೋತಿ ಬಸವಣ್ಣವರು ಐಕ್ಯವಾದ ಒಂದು ಸ್ವರೂಪವೆಂದು ನಾವು ನಂಬಲಾಗುತ್ತದೆ. ಈ ಸ್ಥಳವನ್ನು ಕೂಡಲ ಸಂಗಮ ಎಂದು ಯಾಕೆ ಕರೆಯುತ್ತೇವೆ ಅಂದರೆ, ಈ ಸ್ಥಳದಲ್ಲಿ ಮಲಪ್ರಭಾ ನದಿಯು ಬಂದು ಕೃಷ್ಣಾ ನದಿಯಲ್ಲಿ ಸಂಗಮವಾಗುತ್ತದೆ. ಆದ್ದರಿಂದ ನಾವು ಕೂಡಲ ಸಂಗಮ, ಈ ಸ್ಥಳವನ್ನು ಕೂಡಲ ಸಂಗಮ ಎಂದು ಕರೆಯುತ್ತೇವೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಮಲಪ್ರಭಾ ನದಿಯು ಇಲ್ಲಿಂದ ಹರಿದು ಬಂದು ಕೃಷ್ಣಾ ನದಿಯನ್ನು ಸೇರುವ ಸ್ಥಳವಾಗಿದೆ. ಜಗಜ್ಯೋತಿ ಬಸವಣ್ಣವರು ಹಾಗೂ ಅಸಂಖ್ಯಾತ ಶರಣರು ಮಡಿದ ಕಲ್ಯಾಣ ಕ್ರಾಂತಿಯು ಈ ಇಡೀ ಜಗತ್ತು ಕಂಡ ಕರಾಳತೆಗೆ ಸಾಕ್ಷಿಯಾಗಿದೆ ಹಾಗೂ ಮನುಕುಲಕ್ಕಾಗಿ ನಡೆದ ಸಾಮಾಜಿಕ ನ್ಯಾಯದ ಶ್ರೇಷ್ಠ ಕ್ರಾಂತಿಯಾಗಿ ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿದಿದೆ. ದಯವೇ ಧರ್ಮದ ಮೂಲವೆಂದ ಸಾಮಾಜಿಕ ನ್ಯಾಯದ ಹರಿಕಾರರಾದ ವಿಶ್ವಗುರು ಬಸವಣ್ಣನವರನ್ನೇ ಗಡಿಪಾರು ಮಾಡಿ ಭೀಕರವಾಗಿ ಕೊಂದ ಕರಾಳ ಸತ್ಯವು ಈ ನೆಲದಲ್ಲಿ ಹುದುಗಿ ಹೋಗಿದೆ. ಮರಣಕ್ಕೂ ಮುನ್ನ ಬಸವಣ್ಣವರು ಕಲ್ಯಾಣದಲ್ಲಿ ನಡೆದ ಕ್ರೌರ್ಯವನ್ನು ಹೀಗೆ ಹೇಳಿದ್ದಾರೆ: ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ. ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಹಣತೆಯಾಗಿತ್ತು. ನಾನು ತೈಲವಾದೆನು, ನೀವು ಬತ್ತಿಯಾದಿರಿ. ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆದಿತ್ತು, ತೈಲ ಚೆಲ್ಲಿತ್ತು, ಬತ್ತಿ ಬಿದ್ದಿತ್ತು, ಜ್ಯೋತಿ ನಂದಿತಯ್ಯ. ನಮ್ಮ ಕೂಡಲ ಸಂಗಮನ ಶರಣರ ಮನ ನೊಂದಿತಯ್ಯ. ಇವೆಲ್ಲವನ್ನು ಕಂಡ ಈ ನಾಡು ಬಿಕ್ಕಿ ಬಿಕ್ಕಿ ಅತ್ತಿದೆ. ಕಣ್ಣೀರು ಬತ್ತಿ ಕಣ್ಣಲ್ಲಿ ರಕ್ತವೇ ಹರಿದಿದೆ. ನೊಂದ ಜೀವಿಗಳ ಅರ್ತನಾದ ಮುಗಿಲು ಮುಟ್ಟಿದೆ. ರಕ್ತಸಿಕ್ತ ಕಲ್ಯಾಣವು ಸ್ಮಶಾನವಾಗಿ ಬದುಕುಳಿದವರಿಗೆ ರಣಭೀಕರ ನೋವನ್ನುಂಟು ಮಾಡಿದೆ. ಇದನ್ನೆಲ್ಲವನ್ನು ಕಣ್ಣಾರೆ ಕಂಡ ಮೋಳಿಗೆ ಮಾರಯ್ಯನವರು ಹೀಗೆ ನುಡಿದರು: ಊರು ಕೆಟ್ಟು ಸೊರೆಯಾಡುವಲ್ಲಿ ಆರಿಗಾರೂ ಇಲ್ಲ. ಬಸವಣ್ಣ ಸಂಘಕ್ಕೆ, ಚನ್ನಬಸವಣ್ಣ ಉಳುವಿಗೆ, ಪ್ರಭು ಕದಳಿಗೆ ಮಿಕ್ಕದ ಪ್ರಥಮರೆಲ್ಲರೂ ತಮ್ಮ ತಮ್ಮ ಲಕ್ಷ್ಯಭಾವಕ್ಕೆ ಮಿಕ್ಕಿಯುವುದೇ ಮುಕ್ತಿಯನ್ನಿಹಿದರು. ನನಗೊಂದು ಬಟ್ಟೆಯ ಹೇಳ ನೀಹಿ ಕಳಂಕ ಮಲ್ಲಿಕಾರ್ಜುನ. ಎಲ್ಲರಿಗೂ ಧನ್ಯವಾದಗಳು.